ಪಟೇಲಪ್ಪರೇ.
ಓ, ಏನೋ ಗೋವಿಂದು, ಬರೋ.
ಓ, ಎಲ್ಗೋ ಓಡ್ತಿರಂಗಿದ್ರಿ?
ಮೈಸೂರಿಗೆ ಹೋಗೋದಂತ ಹೊರಡ್ತಿದ್ದೆ ಕಣಪ್ಪ, ಏನು ಸಮಾಚಾರ?
ಏನಿಲ್ಲ ಪಟೇಲ್ರೇ, ನಿಮ್ಮ ಕೂಡ ಒಂಚೂರು ಮಾತಾಡಬೇಕಾಯ್ತು.
ಓ, ಅದೇನು ಮಾತಾಡು, ಕುತ್ಕೊಳ್ಳೋ, ಅದೇನೋ ಮಾತಾಡ.
ಏನೂ ಇಲ್ಲ ಪಟೇಲ್ರೇ, ಅದೇ ನಿಮಗೆ ಗೊತ್ತಲ್ಲ, ಹೊಸಿ ಸಾಲ ಸೋಲ ಅಂತ ಮಾಡ್ಕೊಬಿಟ್ಟಿನಿ. ಅದಕ್ಕೆ ಹೊಸಿ ಸಾಲ ತೀರ್ಸ್ಕೋಬೇಕು. ಆಮೇಲೆ ನಾನು ಏನು ಅಂತ ಎಷ್ಟು ದಿವಸ ಅಂತ ಗೇಯಕ್ಕದದು, ಇನ್ನು ಕೆಲಸ ಕೆಲಸ ಅಂದ್ಕೊಂಡು ಈಗ ಅಂಗಡಿಲೂ ನಿಮ್ಮ ಕಂಡಂಗೆ ಎಲ್ಲ ಲಾಸ್ ಮಾಡ್ಕೊಂಡು ಅಂಗಡಿನೂ ಮುಚ್ಬಿಟ್ಟಿನಿ. ಈಗ ನಾನು ಎಲ್ಲರೂ ಹೋಗೋದ ಕೆಲಸ ಮಾಡ್ಕೊಂಡಿರೋದು ಅನ್ಕೊಂಡು ಹೋದ ಸಿಟಿಗೆ, ಯಾಕೋ ಅಲ್ಲೂ ಇರೋಕ್ಕೆ ನನಗೆ ಅಡ್ಜಸ್ಟ್ ಆಯ್ತಿಲ್ಲ.
ಹಾಂ ಹಾಂ.
ಅದಕ್ಕೆ ಅದು ಏನು ನನ್ನ ಪಾಲನ್ನ ಆಸ್ತಿ ಇರೋದು ನಾನು ಕೊಟ್ಬಿಡ್ಲಿ, ಯಾವತ್ತಿದ್ರು ಬೇರೆ ಆಗ್ನೇಬೇಕು ಅಲ್ವಾ? ಅದಕ್ಕೆ ಪಟೇಲ್ರೆ, ಇನ್ನು ನಾನೇನಾದ್ರು ಕೇಳೋಕೆ ಹೋದ್ರೆ ಸುಮ್ಮನೆ ರಂಪ ಮಾಡ್ತಾರೆ, ಬೈಯೋದು ಆಡೋದು ಮಾಡ್ತಾರೆ. ಅದಕ್ಕೆ ನಿಮ್ಗೆ ನ್ಯಾಯ ನಿಮಗೆ ಕೇಳೋದ ಹೇಳೋದ ನ್ಯಾಯ ಕೊಡೋದ ಅನ್ಕೊ ಬಂದೀನಿ.
ಅಲ್ಲ ಕಣಪ್ಪ, ಚೆನ್ನಾಗಿದ್ರಲ್ಲ ಅಣ್ಣ ತಂದಿರು ಒಂದು ಮನೇಲಿ, ಹಂಗೆ ಮೊದ್ಲಂಗೆ ಇರಬೇಕಲ್ವಾ?
ಅಯ್ಯೋ, ಯಾವತ್ತಿದ್ರು ಬೇರೆ ಆಗತ್ತಪ್ಪದ ಪಟೇಲಪ್ಪ, ಯಾವತ್ತಿದ್ರು ಬೇರೆ ಆಗ್ನೇಬೇಕಲ್ವಾ? ಈಗಲೇ ಆಗ್ಬಿಟ್ರೆ ಒಳ್ಳೇದು ಅಂತ. ನಮ್ಮ ಅಜ್ಜಿ ಇದ್ದಾಗಲೇ ಅವ್ರಿಗಾರು ಬೇಕಾದಾಗ ಅವರು ಜೊತೆಲಿದ್ರು ಆಯ್ತದೆ, ಬೇರೆ ಇದ್ರು ಆಯ್ತದೆ. ಅವನೇನು ಜೊತೆಲಿದ್ದಾನ, ಮೈಸೂರಿಗೆ ಹೋಯ್ತಾನೆ. ನಮಗೂ ಅದೇ ನಮ್ಮ ಪಾಲನ ಆಸ್ತಿ, ನಮ್ಮ ಬದುಕೋದು ಏನು ಕೊಡ್ಬೇಕು ಕೊಟ್ಬಿಡ್ಲಿ, ನಮ್ಮ ಪಾಡಿಗೆ ನಾವು ಇರ್ತೀವಿ.
ಇನ್ನಿಗೇನಾರೇ ಆಗಿತ್ತು ಇರುವೆ ಜೊತೆಲಿಯ?
ಇಲ್ಲ ಪಟೇಲಪ್ಪ, ಹೊಸಿಯ ಸಾಲ ಮಾಡ್ಕೊಬಿಟ್ಟಿವ್ನಿ ನಾನು. ಅದು ಹಸಿ ಮಾರ್ಕೊಂಡು ಕೇರ್ಕೊಂಡು ನಾನು ಹೊಸಿ ಸಾಲ ಸೋಲ ಮಾಡ್ಕೊಂಡಿನಿ, ತೀರ್ಸ್ಕೊಬೇಡ್ದ? ಎಷ್ಟು ದಿವಸ ಅಂತ ಹಿಂಗಿರಕ್ಕದು? ಇಲ್ಲಾಂದ್ರೆ ಆರಂಭ ಮಾಡ್ತೀನಿ ನಾನು, ಏನಾರು ಮಾಡಬೇಕು ನಾನು. ಯಾವ್ದು ನಾನು ಏನಾರು ಮಾಡ್ಕೊತೀನಿ, ನನ್ನ ಪಾಲನ ಆಸ್ತಿ ಇಸ್ಕೊಟ್ಬಿಡಿ.
ಅದೇ ಕಣಪ್ಪ, ನೀನು ಹೋಗ್ ಕೇಳು, ಅವ್ರು ಕೊಡೋಕ್ಕಿಲ್ಲ ಅಂದಾಗ ಬೇಕಾದ್ರೆ ನೀನು ನ್ಯಾಯ ಕೊಡೋದು ಧರ್ಮ. ಓ, ಸುಮ್ಮನೆ ಯಾಕೆ ನೀನು ನ್ಯಾಯ ಕೊಟ್ಟಿ? ನೀನು ಫಸ್ಟು ಕೇಳ್ಬೇಕು ತಾನೆ ಒಂದು ಮಾತಾ. ಹೋಗಿ ಹಂಗನ್ನು, ನನ್ನ ಪಾಲು ನಾಸ್ತಿ ಏನಿದೋ ಅದನ್ನು ಕೊಟ್ಬಿಡಿ ಅಂದ್ಬಿಟ್ಟು, ಅವ್ರು ಕೊಡೋಕ್ಕಿಲ್ಲ ಅಂದಿದ್ದ ಕಾಲಕ್ಕೆ ಆಮೇಲೆ ಬೇಕಾದ್ರೆ ನ್ಯಾಯಕ್ಕೆ ಬಾ. ಏಕ್ ತುಂಬ ನೀನು ಹಿಂಗೆ ಬದ್ರ ಸರ್ ಬಂದದ? ಕೊಟ್ಟರು ಕೊಡ್ಬೋದಪ್ಪ, ನೀನು ಕೇಳ್ತಾನೆಯ.
ಇಲ್ಲ ಇಲ್ಲ, ಅವ್ರು ನಾನು ಕೊಟ್ಟೇನು ಮಾತಾಡ್ತಿದ್ದಾರು, ನಾನು ಕಂಡ್ರೆ ಹಾಕಿಲ್ಲ, ನಾನು ಅಳ್ಳು ಬಿದ್ರೆ ಹಾಕಿಲ್ಲ. ನನ್ನ ತಮ್ಮ ಏನಾರು ಹೇಳ್ಕೊಟ್ಬಿಟ್ಟಂತ ಎತ್ ಕಟ್ಬಿಟ್ಟ. ನಮ್ಮ ಅಜ್ಜಿ ನಮ್ಮ ತಾತನೇರನುವೆ ನಾನು ವಿರೋಧವಾಗಿ ಎತ್ ಕಟ್ಬಿಟ್ಟವನೇ.
ಯಾಕೋ ಚೆನ್ನಾಗಿದ್ನಲ್ಲ ಅವನು, ನಿನ್ ಕಂಡ್ರೆ ಆಸೆಗೆ ಎಲ್ಲನೂ ಮಾಡ್ಕೊ ಹೋಯ್ತಿದ್ದೆ ಮನೆ ಬಂಗಾರನೂ ಅದಕ್ಕೆ.
ಅಯ್ಯೋ, ಮನ್ಸಿಗೆ ದುರಾಸೆ ಇರ್ತಾವಲ್ಲ ಪಟೇಲಪ್ಪ, ಅವ್ನು ಸರಿ ಇಲ್ಲ ಕತೆ. ಅದೆಲ್ಲ ಯಾಕೀಗ ಹಂಗನ್ಬಿಟ್ಟು ಹೊಸಿಯ ನೀವು ಇದೊಂದು ಉಪಕಾರ ಮಾಡ್ಕೊಡಿ ನೋಡಿ, ಇಲ್ಲಾಂದ್ರೆ ನಾನು ಎತ್ತಾಗಾರ ಹೊರ್ಟೋಗ್ಬಿಡ್ಬೇಕಾದ್ರೆ ದೇಶಾಂತರವ.
ನೋಡಪ್ಪ, ನಾನು ಗೋವಿಂದ, ನಾನು ಹೇಳ್ತೀನಿ ಕೇಳು. ಒಂದು ಸತಿ ಹೋಗು, ಹೋಗ್ಬಿಟ್ಟು ಕೇಳು, ನನಗೆ ಹಿಂಗಾಗದೆ ನನಗೆ ಬೇಕು ಅಂತ. ನಿನಗೆ ನಿನ್ನ ಮನಸ್ಸಲ್ಲಿ ಏನಿದ್ದೋ ಮಾತಾಡು. ಇಲ್ವಾ ನಾನು ಹೇಳ್ತೀನಿ, ತುಂಬದ ಮನೇಲಿ ಇದ್ರಿ ಇಷ್ಟು ವರ್ಷ ಹೆಂಗಿದ್ರು ಹಂಗಿರಿ, ಸುಮ್ಮನೆ ತಲೆಗೆಡ್ಸ್ಕೋಬೇಡಿ, ಇತ್ಕೊಂಡು ಹೋಗಪ್ಪ. ಏನು ಅವನು ಮಾದೇವನೂ ನಮ್ಮ ಕಣ್ಮಟ್ಟಿಗೆ ಭಾಳ ಒಳ್ಳೆ ಹುಡ್ಗನೇ ನಿನ್ನ ತಮ್ಮ. ಸುಮ್ಮನೆ ನೀನು ಅದು ಇದು ಅಂತ ರಗಳೆ ಮಾಡ್ಕೊಳ್ಳೋದ್ಕಿಂತವ ಸುಮ್ಮನೆ ಇತ್ಕೊಂಡು ಹೋಗು, ತಲೆ ಯಾಕೋ ಕೆಡ್ಸ್ಕೊಂಡಿಯಾ? ಇವತ್ತಿನ ಕಾಲದಲ್ಲಿ ಹೆಂಗೋ ನಿನ್ನ ತಮ್ಮ ಉಳ್ಸಿ ಅನುಕೂಲವಾಗಿ ಅವನೇ, ಅಣ್ಣನ ಆಸೆ ಇದ್ದೇ ಇರ್ತದೆ ಮನ್ಸಲ್ಲಾದ್ರೂ.
ಅದೇನು ಅವನು ಅವನ ಕೈಲಾಗಿದ್ದು ಸಹಾಯನೂ ಮಾಡ್ತಾನೆ, ಇನ್ನೇನಾಗಬೇಕು ನಿನಗೆ? ಸುಮ್ಮನೆ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗು.
ಅಯ್ಯೋ ಪಟೇಲಪ್ಪರೇ, ಏನು ಹೇಳಿರಿ? ಈಗ ಗಾದೆ ಶಾಸ್ತ್ರನ ಹೇಳಿಲ್ವಾ? ಅಣ್ಣ ಬದುಕಿರೋರು ಹೆಂಡ್ತಿ ಮಕ್ಳಿಗೆ, ತಂಗಿ ಬದುಕಿರೋರು ಗಂಡ ಮಕ್ಳಿಗೆ ಏನಾಗೆ ಅವ್ರವ್ರು ಹೆಚ್ಚಾಗಿ ಅವ್ರವ್ರು ಬಾಳೋದು ಅವ್ರಿಗೆ ಹೆಚ್ಚು. ನಾವು ಯಾವ ಲೆಕ್ಕ ಅವ್ರಿಗೆ? ನಮ್ಮನ್ನೇನು ಲೆಕ್ಕ ತಗೊಂಡಿದ್ದಾರೆ ಅವರು? ಹೇಳಿ, ನಮ್ಮನ್ನೇನು ಲೆಕ್ಕ ತಗೊಂಡಿದ್ದಾರೆ? ಸುಮ್ಮನೆ ನಾವು ಹಂಗೆ ಆಡೋದು ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರ ಮನಸ್ಸಲ್ಲಿ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇದ್ದೀರ ಅವರು ಹೇಳ್ತೀರಿ. ನಾನು ಹೋಗಿ ಈಗ ಮೈಸೂರಿಗೆ ಬೆಂಗ್ಳೂರಿಗೆ ಹೋಗಿ ಒಂದು ತಿಂಗಳಾಯಿತು, ಎಲ್ಲಿದ್ದಿಲ್ಲ ಏನಿಲ್ಲ, ಯಾರಿಗೂ ಹೇಳ್ದಂಗೆ ಹೋಗಿದ್ನಲ್ಲ, ಅಷ್ಟು ಮುತುವರ್ಜಿದ್ದೀರೆ ನನ್ನ ಎಲ್ಲಿದ್ಯಪ್ಪ ಏನಪ್ಪ ಎಂತಪ್ಪ ಅಂತ ಒಂದು ಫೋನ್ ಮಾಡ್ತಾನೆ ಇರ್ತಿದ್ರ? ಹೇಳಿ ನೀವೇ. ಅಂಥದ್ರಲ್ಲಿ ಒಂದು ಫೋನ್ ಮಾಡಿ ಹೇಳಿಲ್ಲ ಅಂದಮೇಲೆ ಅಲ್ಲ ಅರ್ಥ ಮಾಡ್ಕೊಳ್ಳಿ ನೀವು ಎಷ್ಟು ಕಾಳಜಿ ಇದ್ದದ್ದು ನನ್ನ ಮೇಲೆ ಅಂತ. ಬಿಡಿ, ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ ಉಪಯೋಗ ಇಲ್ಲ. ಸುಮ್ಮನೆ ಅದೇನೋ ಕುಣಿನದ್ರಲ್ಲಿ ನೆಲ ಡೊಂಕೊನಂಗೆ ಆಡೋದು ಬೇಡ. ನಮ್ದೇನಿದ್ದು ಕೊಟ್ಬಿಡ್ಲಿ ಅಷ್ಟೇ, ಇನ್ನೇನು ನನಗೇನು ಎಕ್ಸ್ಟ್ರಾ ಕೊಡೋದು ಬೇಡ ಕಣಪ್ಪ. ಅವರು ಬದುಕಲಿ, ಅವರೇ ಬದುಕಲಿ, ನಾನು ಬೇಡ, ಬೇಕಾದ್ರೆ ಹೆಚ್ಚಾಗಿ ಮಡಿಕೊಳ್ಳಿ. ನನಗೇನು ಬರಬೇಕು ಅದನ್ನ ನನಗೆ ಕೊಟ್ಟು ಇಸ್ಕೊಟ್ಬಿಡಿ ನೀವು ಅಷ್ಟೇ ನನಗೆ ಬೇಕಾಗಿರೋದು ಕಣ್ ಪಟೇಲಪ್ಪ.
ನೋಡು ಗೋವಿಂದ, ನಾನು ಒಂದು ಮಾತು ಹೇಳ್ತೀನಪ್ಪ, ನೀನು ಹೋಗು ಕೇಳು, ನನ್ನ ಪಾಲಿನ ಆಸ್ತಿ ಬೇಕು ಅಂತ ನೀನು ಕೇಳು. ಯಾವಾಗಿದ್ರು ನಾವು ಹಣ ತಂದಿರೋದ್ಮೇಲೆ ಬೇರೆ ಆನೆ ಬೇಕು, ನನಗೆ ಬೇಕು, ನನ್ನ ಪಾಲಿನ ಆಸ್ತಿ ಕೊಡು ಕೊಡಿ ಅಂತ ಕೇಳು. ಅವ್ರು ಕೊಡೋಕ್ಕಿಲ್ಲ ಅಂದ ಕಾಲಕ್ಕೆ ಬಂದು ನ್ಯಾಯಕ್ಕೆ ಕೊಡು, ಸುಮ್ಮನೆ ಯಾಕಪ್ಪ?
ಹಂಗಲ್ಲ ಕಣ್ ಪಟೇಲಪ್ಪರೇ, ಓ ಅವ್ರನ್ನೇನು ಕೇಳೋನೆ, ನಾನು ಮಾತಾಡ್ಸಕ್ಕಿಲ್ಲ ಏನಿಲ್ಲ. ಅವರು ಅವ್ರನ್ನ ದಮ್ಮ ಅನ್ಕೊ ಹೋಗೋಣ, ಅದಕ್ಕೆ ನಿಮ್ಮ ತಕ ಬಂದಿದ್ದು.
ಹಂಗಾದದಪ್ಪ. ಈಗ ನಾನು ಹೋಗ್ಬಿಟ್ಟು ಹಂಚಿಸ್ಕೊಡಿ ಅಂತ ಅದು ಹೆಂಗಿದೆ ಅನ್ನೋಕ್ಕದದು? ನೀನು ಒಂದು ಮಾತು ಕೇಳಿದರೆ ನಾವು ಮುಂದಾಗಿ ಕೊಡೋ ಅಂತ ಅನ್ಸ್ಕೊಳಕ್ಕದ. ನೀನು ಹೋಗ್ಬಿಟ್ಟು ಅವ್ರನ್ನ ಕೇಳಪ್ಪ, ಅವರು ಕೊಡೋಕ್ಕಿಲ್ಲ ಅನ್ನೋ ಕಾಲಕ್ಕೆ ನೀನು ಬಂದು ನ್ಯಾಯ ಕೊಡು, ಆಮೇಲೆ ನಾವು ಅದೇನು ಹೇಳ್ತೀವಂತೆ.
ಸರಿ ಕಣ್ ಪಟೇಲಪ್ಪ, ನಿಮ್ಮ ದಮ್ಮಯ್ಯ ನನಗೆ ಐಕಿಲ್ಲ ಸಾಲು ಹೊಡ್ತಾ ನಂಗೆ ತಡೆಕಾಯ್ತಿಲ್ಲ, ನನಗೆ ಭಾಳ ಹಿಂಸೆ ಆಗೋದು ನನಗೆ. ನಿಮ್ಮ ದಮ್ಮಯ್ಯ ನಿಮ್ಮ ನಿಮ್ಮ ನಂಬಿ ನಾನು, ನನ್ನ ಪ್ರಾಣ ನಿಮ್ಮ ಕೈಲದೆ, ಏನು ಮಾಡಬೇಕು ಅಂತ ನಂಗೆ ಒಂಚೂರು ಅರ್ಥ ಆಯ್ತಿಲ್ಲ. ನೀವು ನಿಮ್ಮಿಂದ ಇವತ್ತು ನಾನು ಉಳುವು ಸಾವು ನಿಮ್ಮಲ್ಲದೆ. ನಿಮ್ಮ ದಮ್ಮಯ್ಯ ನಿಮ್ಮ ಕಾಲ್ಗಾರಿ ಬೀಳ್ತೀನಿ, ನನಗೊಂದು ನ್ಯಾಯ ಒದಗಿಸ್ಕೊಡಿ, ನನ್ನ ಪಾಲನಾಸ್ತಿ ನನಗೆ ಇಸ್ಕೊಟ್ಬಿಡಿ.
ಆಯಿತು ಹೋಗಪ್ಪ, ಹೋಗಿ ಕೇಳು ಮೊದಲು ನೀನು. ಕೇಳ್ಬಿಟ್ಟು ಅವ್ರು ಏನಂದರು ಬಂದು ಬಂದು ನನಗೆ ಹೇಳು, ಆಮೇಲೆ ನಾನು ಅದೇನು ಮಾತಾಡ್ತೀನಿ. ಹೇಗೆ ತುಂಬ ನಿನಗೆ ಬಂದಾಗ ನಾವೇನು ಕೊಡೋಕ್ಕಿಲ್ಲ ಅಂದಿದ್ವ, ನಮ್ಗೆ ಕೇಳೋನು ಹಂಗೆ ಹಿಂಗೆ ಅಂತ ಮಾತು ತಗೋಬೇಡ ನೀನು. ಹೋಗ್ಬಿಟ್ಟು ಒಂದು ಮಾತು ಕೇಳೋಕ್ಕೇನು, ಹೋಗಿ ಕೇಳಪ್ಪ.
ಸರಿ ಆಯಿತು, ಹೋಗಿ ಕೇಳ್ತೀನಿ ಬಿಡಿ, ಒಂದು ಮಾತು ಕೇಳೋಕ್ಕೇನು.
ಅಷ್ಟು ಚೆನ್ನಾಗಿದ್ರಲ್ಲ ಅಣ್ಣ ತಮ್ಮದಿರು, ಏನಾಯಿತು ಅಂತ?
ಪಟೇಲಪ್ಪರೇ, ಈಗ ನಮ್ಮ ಮನೆ ಜನಗಳು ಒಂಥರ ಬದಲಾಗ್ಬಿಟ್ಟವ್ರೆ. ಅವ್ನು ಏನು ಮಾಡಿದ್ರು ಸರಿ ಅನ್ನೋದೇ ಕಣ್ ಪಟೇಲಪ್ಪರೇ. ಈಗ ತಪ್ಪು ಸರಿ ಯಾವ ಕಡೆಗಿದ್ದದು ನ್ಯಾಯ ಅದು ಮಾತಾಡ್ಬೇಕಲ್ವಾ? ಈಗ ನಾನು ಹೇಳೋದು, ಈಗ ನಿಮಗೂ ಅಣ್ಣ ತಮ್ಮದಿರ ಅವರೇ, ಈಗ ನಿಮ್ಮ ಅಕೌಂಟಲ್ಲಿ ನಿಮ್ಗೆ ಹೇಳ್ದಂಗೆ ಕೇಳ್ದಂಗೆ ದುಡ್ಡು ಎತ್ಕೊಬಿಟ್ಟಾಗ ನಿಮ್ಗೆ ಹೆಂಗೆ ಅನ್ಸೋದು?
ಏ ಹಂಗಾದದಪ್ಪ, ನನ್ನ ಅಕೌಂಟಲ್ಲಿ ಅದು ಹೆಂಗೆ ಎತ್ಕೊಳಕ್ಕಾಗ್ಬಿಟ್ಟದು? ನೀನು ಸೈನ್ ಹಾಕ್ತಾರೆ, ಅದು ಹೆಂಗೆ ದುಡ್ಡು ಕೊಟ್ಟರು?
ಹಂಗಲ್ಲ, ATM ಇತ್ತು ಅಂತವು ಯಾವುದೋ ದುಡ್ಡು ಅವಶ್ಯಕತೆ ಇತ್ತು ಅಂದ್ಬಿಟ್ಟು ಇವನು ಎತ್ತಿ ಯಾರಿಗೋ ಕೊಟ್ಬಿಟ್ಟ ನನ್ನ ದುಡ್ಡ. ಅದೊಂದು ಮಾತು ಗೊತ್ತು, ಅದೊಂದು ಮಾತು ನಾನು ಯಾಕೆ ಕೇಳ್ದಂಗೆ ಕೇಳ್ದಂಗೆ ಹಿಂಗೆ ತಗೊಂಡ್ರಿ ಅಂತ ಒಂದು ಮಾತು ಅಂದಿದ್ದಕ್ಕೆ ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ನಮ್ಮ ಅಜ್ಜಿ ನಮ್ಮಿಬ್ಬರು ಮಧ್ಯದಲ್ಲಿ ತಂದು ಮಾಡ್ಬಿಟ್ಲು. ನನಗೆ ಅವ್ರ ಸಹ ಅವಶ್ಯಕತೆ ಇಲ್ಲ, ನಂಗೆ ಬೇಕಾಗಿಲ್ಲ ಪಟೇಲಪ್ಪ. ನನಗೆ ಬೇಕಾಗಿರೋದೇನೋ ಆಸ್ತಿ, ನನ್ನ ಪಾಲಿನ ಆಸ್ತಿ ನನಗೆ ಏನು ಸೇರ್ಬೇಕು ಕೊಟ್ಟಾರ ಇಲ್ವಾ ಅಷ್ಟೇ ನನಗೆ ಬೇಕಾಗಿರೋದು. ಕೊಡೋಕಿಲ್ಲ ಅಂದರೂ ನನಗೆ ಗೊತ್ತು ಹೆಂಗೆ ತಗೋಬೇಕು ಅಂದ್ಬಿಟ್ಟು ನಾನು ತಗೋತೀನಿ. ಅದೊಂದು ಮಾತು ಅವ್ರ ಬಾಯ್ದ ಬೇಕು, ಅದಕ್ಕೆ ಹಂಗೆ ಆಡ್ತೇವ್ನಿ.
ಆಯಿತು ನೋಡಪ್ಪ, ನಿಮ್ಮ ಅಪ್ಪ ಪಾಪ ಕುಡ್ಕಾದ್ರು ನಿಮ್ಮ ಅವ್ವ ನಿಮ್ಮನ್ನ ಚೆನ್ನಾಗಿ ಸಾಕದೆ ಆಗ್ಲಿಂದನೂ ಕಷ್ಟ ಸುಖ ನೊಂದಿ ಬೆಂದಿ ಪಾಪ ನಿಮ್ಮ ಅವ್ವನೂ ಚೆನ್ನಾಗಿ ಇದು ಮಾಡೋದೆ ಸರಿಯಾ?
ಏನೋ ನಿಮ್ಮ ಅಪ್ಪ ಮಾತ್ರ ಚೆಂಗ್ಳು ಚೆಂಗ್ಳು ಆಗ್ಲಿಂದನೂ ಈಗ ಪರವಾಗಿಲ್ಲಪ್ಪ. ಈಗೇನೋ ಹೋಟ್ಲು ಪಾಟ್ಲು ಓಪನ್ ಮಾಡ್ಕೊಂಡು ಹೆಂಗೋ ಒಂಚೂರು ನಾಲ್ಕು ನಾಲ್ಕು ಜನಕ್ಕೆ ಸಾಮಾನ್ಯವಾಗಿ ಬದುಕ್ತಾ ಇದ್ದೀರಿ, ಖುಷಿ ಆಯ್ತದೆ ನಮಗೆ. ಅಯ್ಯೋ, ಹೆಂಗೋ ಸುಬ್ಬಣ್ಣ ಅಲ್ಲಿ ಇಲ್ಲಿ ಅಂತ ತಿರ್ಕೊಂಡು ಚೆಂಗ್ಲಾಡ್ಕೊಂಡು ನಿಂತಿದ್ದ, ಈಗ ಹೆಂಗೋ ನಾಲ್ಕರಂತೆ ಬದುಕ್ತಾವನಲ್ಲ ಅನ್ನೋದು. ಈಗ ನಮ್ಮ ಮೂರು ಜನ ಅಂದಮೇಲೆ ಕೆಟ್ಟರು ನೋಡೋಕ್ಕಾಗಿಲ್ಲ ಕಣಪ್ಪ, ಬದುಕೋದು ನೋಡ್ಬೋದು. ಅದಕ್ಕೆ ತಾನು ನನ್ನ ಮನೆಯೇ ಕೊಟ್ರೆ ಇವ್ರು ಕೊಡಬೇಕು ಕಣೋ ಅಂದ್ಕೊಂಡು ನಿಮಗೆ ಮಾರಿದ್ದು ನಾನು ನಿಮ್ಮ ಅಪ್ಪವ್ರಿಗೆ. ಸರಿಯಪ್ಪ, ಹಂಗೆ ಬದುಕುದ್ರಾರೆ ನೋಡ್ಬೋದಪ್ಪ. ಒಳ್ಳೆ ಜನ ನಿಮ್ಮ ಅಮ್ಮ ನಿಮ್ಮ ಅವ್ವನು ಭಾಳ ಕಷ್ಟಪಟ್ಟದು ನಿಮ್ಮ ಅಪ್ಪನ ಕಟ್ಕೊತಾವಿಂದನೂ ಊರು ಮೇಲೆ ಮಾಡ್ಕೊಂಡು ಪಾಪ ನಿಮ್ಮ ಅವ್ವ ಭಾಳ ಅನ್ಭವಿಸತ್ತದೇವ. ಸುಮ್ಮನೆ ಹೇಳ್ಬೇಡ್ದು, ನೋಡು, ಯೋಚನೆ ಮಾಡು. ಏನಾದ್ರು ಜೊತೆಲೇ ಇರ್ತೀನಿ ಅಂದ್ರೂ ಇತ್ಕೊಂಡು ಹೋಗಿ ಸುಮ್ಮನೆ, ಯಾಕೆ ಬೇಕು ಇವೆಲ್ಲ ಬಾ.
ಓ ಬೇಡ ಬೇಡ, ನನಗೆ ಬೇಡ ಕಣ್ ಪಟೇಲಪ್ಪ. ನಾನು ಅಲ್ಲಿ ಅವ್ರ ಜೊತೆ ಇರೋಕ್ಕಾಗಿಲ್ಲ, ನನಗೆ ಇಷ್ಟ ಇಲ್ಲ. ನನಗೆ ಒಂದು ಸತಿ ಮನಸ್ಸು ಹೊಡೆದೋದ್ಮೇಲೆ ಏನೇ ಆದ್ರೂ ಅದು ಹೆಂಗೆ ಸರಿ ಆಗ್ಬಿಟ್ಟದು ಹೇಳಿ ನೀವೇ. ನನಗೆ ಇಷ್ಟ ಇಲ್ಲ, ನಾವು ನಮ್ಮ ಪಾಡಿಗೆ ನಾವು ಇರ್ತೀವಿ. ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ.
ಆಯಿತು ಹೋಗಪ್ಪ, ಈಗ ಏನೀಗ ಅದೇನು ಹೋಗಿ ಕೇಳು, ಮಾತಾಡ್ಬಿಟ್ಟು ಏನಂದರು ಅಂದ್ಬಿಟ್ಟು ಬಂದು ನನಗೆ ಹೇಳಪ್ಪ ನೀನು. ಆಮೇಲೆ ಇನ್ನು ಮುಂದೆ ನೋಡೋಕ್ಕಾಯ್ತದೆ.
ಸರಿ ಆಯ್ತು ಪಟೇಲಪ್ಪರೇ, ಹೋಗ್ಬಿಟ್ಟು ಬರ್ತೀನಿ ಕೇಳ್ಕೊಂಡು. ಹೇಳ್ತೀನಿ ಒಂದು ಮಾತಾ, ಹಿಂಗೆ ನನ್ನ ಪಾಲ್ನಾಸ್ತಿ ನಂಗೆ ಕೊಡಿ ಅಂದ್ಬಿಟ್ಟು ಏನಂತ ಬಂದವು ಮಾತ್ಗಳು ಕೇಳ್ಕೊಂಡು ಬಂದು ಹೇಳ್ತೀನಿ ಆಮೇಲೆ.
ಹಂಗನ್ಕೊಂಡು ಜಗ್ಗಿಗ್ಲ ಮಾಡ್ಬಿಟ್ಟಿಯೇ, ನಾವು ಒಳ್ಳೆ ಮಾತಲ್ಲೇ ಕೇಳು.
ನಾನೇ ಜಗಳ ಮಾಡೋಣ, ಯಾವ ಜಗಳ ಮಾಡೋಕ್ಕಿಲ್ಲ, ಏನೂ ಇಲ್ಲ, ಒಳ್ಳೆ ರೀತಿಲೇ ಕೇಳ್ತೀನಿ.
ಸರಿ ಕಣಪ್ಪ ಗೋವಿಂದ, ಆಯಿತು, ಒಳ್ಳೆ ರೀತಿಲಿ ಅದೇನು ಕೇಳ್ಕೊಂಡು ಅದೇನು ಸುಮ್ಮನಿರು.
ಸರಿ ಪಟೇಲಪ್ಪರೇ, ಯಾತಕ್ಕೂ ಬಂದು ಅದೇನಂದ್ರು ಅಂದ್ಬಿಟ್ಟು ಬಂದು ವಿಷಯ ಮುಟ್ಟಿಸ್ತೀನಿ ನಿಮಗೆ.
ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಪ.
ಸರಿ ಪಟೇಲಪ್ಪರೇ. ಆಮೇಲೆ ಪಟೇಲಪ್ಪರೇ, ಆಸ್ತಿಲೂ ಸಮ ಬರಬೇಕು ಮನೆ. ಈಗ ನಾನು ಮನೆ ಮೇಲೆ ಲೋನ್ ತಗೊಬಿಟ್ಟಿನಿ, ಲೋನ್ ಕಟ್ಟಕ್ಕಾಗ್ದಾನೆ ಅವರು ಯಾವಾಗ ಬೀಗ ಹಾಕೋ ಹೋದಾರೋ ಮನೆಗೆ ಅದು ನನಗೆ ಗೊತ್ತಿಲ್ಲ. ಈಗ ನಾವು ಇರೋಕ್ಕೂ ಮನೆ ಬೇಕು ನಮಗೆ, ಅದಕ್ಕೆ ನನಗೊಂದು ಮನೆ ಹೇಳಿ. ಈಗ ನನಗೇನು ಎಲ್ಲ ಬೇಕು. ಈಗ ನಮ್ಮ ಅಪ್ಪ ತಗೊಂಡಾರ ಅದು ಬೇಕು ಅಂತ ನಾನು ಕೇಳಕ್ಕಿಲ್ಲ, ಎಲ್ಲ ಇರಲಿ ಒಟ್ಟಿಗೆ. ಊರಾಗ್ಲೂ ಮನೆ ಒಂದು ಸಣ್ಣದೊಂದು ಮನೆ ಅದಲ್ಲ, ಆಚೆ ಬೀದಿಗೆ ಹಳೆ ಹಟ್ಟಿ, ಅದೊಂದು ಕೊಟ್ಬಿಡ್ಲಿ ನನಗೆ. ಮೊದಲು ನಾನು ಅಲ್ಲೇ ತಂದಿದ್ದು ಅದೊಂದು ಮನೆ. ಅದೇನು ಆಸ್ತಿ ಅದೇನು ಬರಬೇಕು ಅದು ನನಗೆ ಕೊಟ್ಬಿಟ್ರೆ ಸಾಕು ನನಗೆ. ನಾವು ತಂಟೆದಾರ ಹೋಗ್ದಾನೆ ನನ್ನ ಪಾಡಿಗೆ ನಾನು ಇತ್ಕೊ ಹೋಯ್ತೀನಿ.
ಏನೋ ನಿನ್ನ ಪಾಲಿಗೆ ನಿನ್ಗೆ ಏನು ಬರ್ತದೆ ಅದು ಕೊಡ್ತಾರೆ, ಹೋಗಿ ಕೇಳು.
ಹ್ಞೂ ಸರಿ ಪಟೇಲಪ್ಪರೇ, ಆಯಿತು, ಬರ್ತೀನಿ ಕೇಳ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.